ನಮಸ್ಕಾರ, ಶುಭ ದಿನ ಎಲ್ಲರಿಗೂ. ಬೆಳಿಗ್ಗೆ ಎದ್ದ ತಕ್ಷಣ ಕಿಟಕಿಯಿಂದ ನೋಡಿದ್ರೆ ಆಚೆ ಜುಟು ಜುಟು ಅಂತ ಮಳೆ ಬರ್ತಾಯಿತ್ತು. ವಾತಾವರಣ ತಂಪಾಗಿ ನೋಡಲಿಕ್ಕೆ ತುಂಬ ಚೆನ್ನಾಗಿತ್ತು. ಹಾಗಾಗಿ ನಾನಿವತ್ತು ಬೆಳಿಗ್ಗೆ ತಿಂಡಿಗೆ ಖಾರ ಖಾರವಾಗಿ ಏನಾದರೂ ತಿನ್ನೋಕೆ ಮಾಡೋಣ ಅಂಥೇಳಿ ನಾಷ್ಟಕ್ಕೆ ಅವಲಕ್ಕಿ ಜೊತೆ ಮೆಣಸಿನ್ಕಾಯಿ ಮಿರ್ಚಿ ಮಾಡಿದ್ದೆ. ಮಳೆ ಬಂದರೆ ಏನಾದರೂ ಖಾರ ಖಾರ ಅಥವಾ ಕರೆದಿರೋ ತಿಂಡಿಗಳು ತಿನ್ಬೇಕನ್ಸುತ್ತೆ. ಅದಕ್ಕೋಸ್ಕರನೇ ನಾನು ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೇ ಬಜ್ಜಿ ಮಾಡಿದೆ. ಸರಿ, ನಾಷ್ಟ ಬಜ್ಜಿ ಮತ್ತು ಅವಲಕ್ಕಿ ತಿನ್ಕೊಂಡು ನಂದು ಸ್ವಲ್ಪ ಆಚೆ ಕೆಲಸ ಇತ್ತು, ಹೊರಗಡೆ ಹೊರಟಿದ್ದೀನಿ ಇವಾಗ. ಇವಾಗ ನಾನು ಯಾಕೆ ಆಚೆ ಹೊರಟಿದ್ದೀನಿ ಅಂದರೆ, ನಂದು ಒಂದು ಗೋಲ್ಡ್ದು ಜೋಮಲ ಸರ ಇತ್ತು, ಅದರಿಂದ ಬೀಡ್ಸ್ ಕಲರ್ ಚೇಂಜ್ ಮಾಡಿಸೋಣ ಅಂತ ಆಚೆ ಹೊರಟಿದ್ದೀನಿ ಅಂಗಡಿಗೆ. ಇದೇ ನನ್ನ ಜೋಮಾಲ ಸರ. ಇದು ರೆಡ್ ಕಲರ್ ಬೀಡ್ಸಲ್ಲಿದೆ. ಇದು ತುಂಬ ವರ್ಷದಿಂದ ಯೂಸ್ ಮಾಡಿದ್ದೀನಿ, ಅದಕ್ಕಾಗಿ ಕಲರ್ ಚೇಂಜ್ ಮಾಡಿಸೋಣ ಅಂತ ಇವಾಗ ಅಂಗಡಿಗೆ ಬಂದಿದ್ದೀನಿ. ಇಲ್ಲಿ ನಾನು ರೆಡ್ ಕಲರ್ ಬೀಡ್ಸ್ ಚೇಂಜ್ ಮಾಡಿಸೋಣ ಅಂತ ಕಲರ್ ಕಾಂಬಿನೇಷನ್ ಕೇಳ್ತಾ ಇದ್ದೆ. ಬ್ಲ್ಯಾಕ್ ಕಲರ್ ಬೀಡ್ಸಲ್ಲಿ ತೋರಿಸ್ತಾ ಇದ್ದರು ಅಂಗಡಿಯವರು. ಇದು ವೆಲ್ವೆಟ್ ಬೀಡ್ಸ್ ಅಂತೆ, ಈ ರೀತಿ ಹಾಕ್ಸಿ ತುಂಬ ಚೆನ್ನಾಗಿರುತ್ತೆ ಅಂತ ತೋರಿಸಿದ್ರು ನನಗೆ ಒಂದು. ಆದರೆ ಇದು ವೆಲ್ವೆಟ್ ಬೀಡ್ಸ್ ಅಲ್ವಾ, ಡಸ್ಟ್ ಬೇಗ ಅಬ್ಸರ್ವ್ ಮಾಡುತ್ತೆ ಅಂತ ನಾನು ಬೇಡ ಅಂತೇಳಿದೆ. ಅದಕ್ಕೋಸ್ಕರ ಇನ್ನೊಂದು ಕೂರ್ಗಿ ಸ್ಟೈಲಲ್ಲಿ ದಾರದಲ್ಲಿ ಎಣ್ದಿರೋಂಥ ಜೋಮಾಲ ಸರ ತೋರಿಸಿದ್ರು. ನನಗಿದು ಇಷ್ಟ ಆಯಿತು.
ಸರಿ, ಇದೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಗೋಲ್ಡ್ ಕಲರ್ ಬೀಡ್ಸ್ ಜೊತೆ ಕಾಂಬಿನೇಷನ್ ಬ್ಲ್ಯಾಕಲ್ಲಿ ತುಂಬ ಚೆನ್ನಾಗಿ ಕಾಣಿಸೋದ್ರಿಂದ ನಾನು ಇದನ್ನೇ ಫೈನಲ್ ಮಾಡಿಬಿಟ್ಟು ಇದನ್ನೇ ಪೋಣಿಸ್ಲಿಕ್ಕೆ ಕೊಟ್ಟೆ. ಇದಕ್ಕೆ ನಾನು ಮುಂಚೆ ಪೆಂಡೆಂಟ್ ಮಾಡಿಸಿದ್ದೆ. ಇವಾಗ ಪೆಂಡೆಂಟ್ ಬೇಡ, ಬರೀ ಸರ ಮಾಡಿಸೋಣ ಅಂತ ನೋಡಿದೆ. ಆದರೆ ಅದು ಯಾಕೋ ನನಗೆ ಇಷ್ಟ ಆಗಲಿಲ್ಲ. ಮತ್ತು ಪೆಂಡೆಂಟ್ನ ಕಂಟಿನ್ಯೂ ಮಾಡಿ ಪೋಣಿಸ್ಲಿಕ್ಕೆ ಕೊಟ್ಟೆ. ಇವಾಗ ನೋಡಿ, ಪೆಂಡೆಂಟ್ ಹಾಕಿಬಿಟ್ಟು ಅವರು ಪೋಣಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಕೆಲವರಿಗೆ ಒಂದೊಂದು ವಿದ್ಯೆಯಲ್ಲಿ ಒಬ್ಬೊಬ್ಬರು ಪರಿಣಿತಿ ಹೊಂದಿರ್ತಾರೆ ಅನ್ನೋದಕ್ಕೆ ನೋಡಿ ಇವರು ಎಷ್ಟು ಸ್ಪೀಡಾಗಿ ದಾರದಲ್ಲಿ ಪೋಣಿಸ್ಕೊಟ್ರೆ ಅಂದರೆ, ನಮಗೇನಾದ್ರು ಮಾಡೋಕ್ಕೆ ಹೋದರೆ ನಮಗೊಂದು ಇಂಚು ಕೂಡ ಪೋಣಿಸ್ಲಿಕ್ಕಾಗಲ್ಲ, ಅಷ್ಟೊಂದು ಕಷ್ಟ ಇತ್ತಿದು.
ಇವಾಗ ನೋಡಿ, ಬ್ಲ್ಯಾಕ್ ಥ್ರೆಡ್ಡಲ್ಲಿ ಜೋಮಾಲ ಸರ ರೆಡಿಯಾಗಿದೆ. ಇವಾಗ ಈ ರೀತಿಯಾಗಿ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮುಂಚೆ ರೆಡ್ಡಲ್ಲಿತ್ತು, ಇವಾಗ ಬ್ಲ್ಯಾಕಲ್ಲಿ ತುಂಬ ಚೇಂಜ್ ಅನ್ನಿಸ್ತಾ ಇತ್ತು. ಖುಷಿ ಆಯಿತು ನನಗೆ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ನಮಸ್ಕಾರ.